ಜಮೀನಿಗಾಗಿ ತಂದೆ ಮಗನ ಜಗಳವಾಗಿದೆ. ಗ್ರಾಮದ ಮುಖಂಡನ ಮೇಲೆ ದರ್ಪ ಮೆರೆದ ಸಿಪಿಐ. ಬೆಳಗಾವಿ ಜಿಲ್ಲೆಯ ಮುಗಳಖೋಡ ಸಿಪಿಐ ರವಿಚಂದ್ರನ್ ದರ್ಪ ತೋರಿದ್ದಾರೆ. ಗ್ರಾಮದ ಮುಖಂಡನಿಗೆ ಅವಾಚ್ಯ ಶಬ್ದಗಳಿಂದ ಸಿಪಿಐ ನಿಂದಿಸಿದ್ದಾರೆ. ವಿಠಲ್ ಮಾರುತಿ ಗೋಕಾಕ್ ಹಾಗೂ ಮುತ್ತಪ್ಪ ವಿಠಲ್ ಗೋಕಾಕ್ ಎಂಬ ತಂದೆ ಮಗ ಜಮೀನು ವಿವಾದದ ಹಿನ್ನೆಲೆ ಕಳೆದ 29ರಂದು ಪೊಲೀಸ್ ಠಾಣೆಯಲ್ಲಿ ಹಿರಿಯರ ಸಮ್ಮುಖದಲ್ಲಿ ರಾಜಿ ಸಂಧಾನವಾಗಿತ್ತು. ಆ ಸಂದರ್ಭದಲ್ಲಿ ನಾನು ಸಹ ಉಪಸ್ಥಿತ ಇದ್ದೆ. ನಂತರ ಸಾಲ ಮರುಪಾವತಿಗೆ 2 ತಿಂಗಳ ಸಮಯ ಪಡೆದುಕೊಂಡಿದ್ದ ವಿಠಲ್ ಇಷ್ಟರ ಒಳಗಾಗಿ ವಿಠಲ್ನ ತಂದೆ ಮತ್ತು ತಾಯಿ ಮತ್ತೆ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ಈ ಸಂದರ್ಭದಲ್ಲಿ ಸಿಪಿಐ ರವಿಚಂದ್ರನ್ ನನಗೆ ಕರೆ ಮಾಡಿ ಮನಬಂದಂತೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಈಗಾಗಲೇ ಹೆಚ್ಚುವರಿ ಎಸ್ಪಿ ಡಿವೈಎಸ್ಪಿ ಅವರ ಗಮನಕ್ಕೆ ತಂದಿದ್ದೇವೆ. ಸಿಪಿಐ ಅವರನ್ನ ಅಮಾನತು ಮಾಡುವಂತೆ ಗ್ರಾಮದ ಮುಖಂಡ ಪ್ರಕಾಶ್ ಆಗ್ರಹಿಸಿದ್ದಾರೆ.
ವಿಠಲ್ ಮಾರುತಿ ಗೋಕಾಕ ಮತ್ತು ಮುತ್ತಪ್ಪ ವಿಠಲ್ ಗೋಕಾಕ್ ಇವರಿಗೆ ಮೊನ್ನೆ 29ನೇ ತಾರೀಕು ಇವರಿಗೆ ಒಂದು ಆಸ್ತಿ ವಿಷಯ ಸಲುವಾಗಿ ತಂದೆ ಮಗನ ಸಲುವಾಗಿ ಏನೋ ಸಮಸ್ಯೆ ಆಗಿತ್ತು. ಆ ಕುರಿತು ಮೊನ್ನೆ CPI sir Mugalkhod ಇವ್ರ ಕಡೆ ನಾವು ಈ ಸಮಸ್ಯೆ ಸಲುವಾಗಿ ಹೋಗಿದ್ದೆವು. ಅವತ್ತು ರಾಜಿ ಮಾಡಿ ಒಂದು ರಾಯಬಾಗ್ ಕೋರ್ಟ್ನಲ್ಲಿ ಒಂದು ನೋಟ್ರಿ ಮಾಡ್ಕೊಂಡು ರಾಜಿ ಪತ್ರ ಮಾಡಿದ್ರು. ಆ ರಾಜಿ ಪತ್ರ ಮಾಡಿದ ಪ್ರಕಾರ 2 ತಿಂಗಳು ಮಗ ಸಾಲ ತುಂಬಕ್ಕೆ, ಮುತ್ತಪ್ಪ ಅವರು ಸಾಲ ತುಂಬಕ್ಕೆ ಟೈಮ್ ತೊಗೊಂಡಿದ್ರು. ಅದು ಇನ್ನೂ ಟೈಮ್ ಮುಗುದಿಲ್ಲ. ಆ ತುಂಬುಲಾಗನ ಇವ್ರ ತಂದೆ ತಾಯಿ ಮತ್ತು CPI sir ಭೇಟಿ ಹಾಕಿ ಹೋಗಿದ್ದಾರೆ ರೀ. ಭೇಟಿ ಹಾಕೋದಾಗ ಪಂಚರ್ ಯಾರು ಇದ್ದಾರೆ ಅಂತೇಳಿ ನನಗೆ ಕಾಲ್ ಮಾಡಿದಾರೆ ರೀ. ಅದು ಪಂಚರ್ ಹತ್ರ ನಾವು 3-4 ಜನ ಸಹಿ ಮಾಡಿದೆವು. ನನಗೆ ಕಾಲ್ ಮಾಡಿದಾಗ ಸರ್ ಅದು ಸಾಲ ಅವ್ರದ್ದು ಸ್ವಂತ ತಂದೆ ತಾಯಿದೂ ಸಾಲ ಐತಿ, ಇವ್ರದ್ದು ಐತಿ, ಮತ್ತು ಅದು ಮುಟ್ಟೋ ಹಂತಕ್ಕಿಲ್ಲ, ಮತ್ತು ಏನಾದರೂ ಒಂದು ಹಿರಿಯರ ಆಸ್ತಿ ಮಾರ್ಕೊಂಡ್ರೆ ಅದು ಸರಿ ಆಗ್ತೈತಿ ಇಷ್ಟು ಹೇಳಿದ ಅಷ್ಟೇ ತಡ ನನಗೆ ಅವಾಚ್ಯ ಶಬ್ದಗಳಿಂದ ಬಸ್ರಿ ಮಗನ ಹಿರಿಯ ಸ್ಥಾನಿಗೆ ಮಾಡಕ್ಕೆ ತಿಳಿದಿಲ್ಲ, ಹಂಗೆ ಹಿಂಗೆ ಹೊಲಸು ಹೊಲಸು ನನಗೆ ಬೈದರು. ಈ ಥರ ಯಾಕೆ ಬೈದ್ರು ಅಂತ ರಿಪೀಟ್ ಅವ್ರಿಗೆ ನಾನು ಕಾಲ್ ಮಾಡಿದ್ದೆ. ಕಾಲ್ ಮಾಡೋದಕ್ಕೆ ನಾನು ಕಾಲ್ ಪಿಕ್ ಮಾಡಲಿಲ್ಲ ಅವ್ರು ಸರ್. ಅದಕ್ಕೆ ಅದನ್ನೇ ವಾಯ್ಸನ್ನು ನಾನು ಮೊನ್ನೆ DSP ಸಾಹೇಬ್ರ ಗಮನಕ್ಕೆ ತೊಗೊಂಬಂದಿರಿ, SP ಸಾಹೇಬ್ರು, ಅಡಿಷ್ನಲ್ SP ಸಾಹೇಬ್ರು ಮೇಡಮ್ ಗಮನಕ್ಕೂ ತೊಗೊಂಬಂದೀವಿ ರೀ. ಅದಕ್ಕೆ ನಿನ್ನೆ ದಿವಸ ಇವರು ನನಗೆ ತಪ್ಪಾಗಿದೆ, ನಾನು ಏನೋ ಡಿಪಾರ್ಟ್ಮೆಂಟದ ಒತ್ತಡಕ್ಕೆ ಅಥವಾ ನಾನು ರೋಷದಾಗ ನಾನು ಮಾತಾಡಿದನು, ದಯವಿಟ್ಟು ತಪ್ಪತ್ತು ಕೇಳ್ತಾಯಿದ್ರು. ಆದರೂ ತಪ್ಪಾದರೂ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗುವಂಥ ನಮ್ಮ ತಾಯಿಗೆ ಬೈದಾರೆ ಸರ್ ಅವರು, ಹೊಲಸು ಹೊಲಸು ಬೈದಾರೆ. ಅದಕ್ಕೆ ಅವ್ರನ್ನ ಮೊನ್ನೆ SP sir ಅವ್ರನ್ನ ಅಮಾನತು ಮಾಡ್ಬೇಕಂತೇಳಿ ನಂದು ಈ ಮುಖಾಂತರ ನಾನು ತಮ್ಮಲ್ಲಿ ಕೇಳ್ಕೊತೇನೆ ಸರ್.
ನಿಮ್ಮ ಹೆಸರು?
ಪ್ರಕಾಶ್ ಯಮನಪ್ಪ ಮಲ್ಯಾಕರ್ ಸರ್.
Uday Hosmani, KNN Kannada news, Chikkodi.